ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತ ಆಗಿರುವಂಥ ದ್ಯಾಮಣ್ಣ ಬಾಲಂಗೌಡರು ಇವರ ಮೇಲೆ ಕಾಂಗ್ರೆಸ್ನ ಕಾರ್ಯಕರ್ತರು ಮಾರಣಾಂತಿಕ ಹಲ್ಲೆಯನ್ನು ಮಾಡಿದ್ದಾರೆ. ನಿನ್ನೆ ಮಧ್ಯಾಹ್ನ ಒಂದು 12:30, 1 ಗಂಟೆ ಸುಮಾರು ಇವತ್ತು ಅಲ್ಲಿ ಚರ್ಚೆ ನಡೆದಂಥ, ಸಾರ್ವಜನಿಕ ಚರ್ಚೆ ನಡೆದಂಥ ಸಂದರ್ಭದೊಳಗೆ ನಾನು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತ, ಮೊದಲಿಂದನೂ ಕೂಡ ನಾನು ಭಾರತೀಯ ಜನತಾ ಪಕ್ಷವನ್ನು ಮಾಡ್ಕೊಂಡು ಬಂದಿದ್ದೇನೆ. ನಾನು ಮತವನ್ನು ಭಾರತೀಯ ಜನತಾ ಪಕ್ಷಕ್ಕೆ ಹಾಕ್ತೀನಿ ಅಂತ ಹೇಳಿದಾಗ ಅಲ್ಲಿ ಯಾವುದೇ ವಾದ ವಿವಾದ ಆಗಿಲ್ಲ. ಅದಾದ ನಂತರ ಅವರು ತಮ್ಮ ಕಾರ್ಯಕ್ರಮ, ಕಾಂಗ್ರೆಸ್ನ ಕಾರ್ಯಕರ್ತರು ಇದಕ್ಕೆ ಹೋಗಿದ್ದಾರೆ ಕಾರ್ಯಕ್ರಮ. ವಾಪಸ್ ಬಂದ ನಂತರ ರಾತ್ರಿ 10:30 ಗಂಟೆಗೆ ಒಂದು 10-15 ಜನ ಒಂದು ಮನೆಗೆ ಬಂದು ಇವತ್ತು ಮನೆಯಲ್ಲಿರುವಂಥವ್ರನ್ನ ಹೊರಗೆ ಕರ್ಕೊಂಡು ಬಂದು ಇವತ್ತು ಹೊಡೆದಿದ್ದಾರೆ. ಮಾರಣಾಂತಿಕವಾಗಿ ತಲೆಗೆ ಪೆಟ್ಟು ಬಿದ್ದಿದೆ, ಎರಡು ಮೂರು ಹೊಲಿಗೆ ಬಿದ್ದಿದೆ ಮತ್ತು ಕೈಯಲ್ಲಿ ಕಾಲು ಫ್ರ್ಯಾಕ್ಚರ್ ಆಗಿದೆ ಮತ್ತು ಬೆನ್ನು ಮೂಳೆಯಲ್ಲೂ ಕೂಡ ಫ್ರ್ಯಾಕ್ಚರ್ ಆಗಿದೆ. ಹಾಗಾಗಿ ನಾವು ಬೆಳಗ್ಗೆ ಈ ಮಾಹಿತಿ ಗೊತ್ತಾದ ನಂತರ ನಮ್ಮ ಕೃಷಿ ಮಂಡಲದ ಅಧ್ಯಕ್ಷ ಆಗಿರುವಂಥ ಸಂಗಮೇಶ್ ಬಾದಾಮಿ ಅವರನ್ನು, ನಮ್ಮ ಮಾಂತೇಶ್ ಬಾದಾಮಿ ಅವರನ್ನು, ನಮ್ಮ ಯಲಬುರ್ಗಾ ಮಂಡಲದ ಪ್ರಧಾನ ಕಾರ್ಯದರ್ಶಿ ಆಗಿರುವಂಥ ಅಯ್ಯನಗೌಡರವರು, ಇವತ್ತು ಅವ್ರಿಗೂ ಕೂಡ ಮಾಹಿತಿಯನ್ನು ಕೊಟ್ಟಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ, ನಮ್ಮ ಮಲ್ಲನಗೌಡರು ಇದ್ದಾರೆ, ನಾವೆಲ್ಲರೂ ಕೂಡ ಹಿರಿಯರು ಅಲ್ಲಿ ಹೋದ್ವಿ. ಅಲ್ಲಿ ಹೋದಂಥ ಸಂದರ್ಭದಲ್ಲಿ ನೋಡಿದಾಗ ನಿಜಕ್ಕೂ ಕೂಡ ಒಂದು ಅಮಾನವೀಯ ಘಟನೆ ಇದು. ಒಬ್ಬ ಕಾರ್ಯಕರ್ತನನ್ನ ಮನೆಯಿಂದ ಹೊರಗೆ ಕರ್ಕೊಂಡ್ಬಂದು ಇವತ್ತು ಹಲ್ಲೆ ಮಾಡ್ತಾರಂದ್ರೆ Koppal ವಿಧಾನಸಭಾ ಕ್ಷೇತ್ರದಲ್ಲಿ ಯಾವ ಮಟ್ಟಕ್ಕೆ ದೌರ್ಜನ್ಯ ನಡೀತಾ ಇದೆ ಅನ್ನೋದನ್ನ ತಾವೆಲ್ಲರೂ ಕೂಡ ತಿಳ್ಕೊಳ್ಬೇಕಾಗುತ್ತೆ. ಇವತ್ತು ಇಲ್ಲಿರುವಂಥ ಪೊಲೀಸ್ ವ್ಯವಸ್ಥೆ ಯಾವ ರೀತಿಯಾಗಿದೆ ಅಂತಲೂ ಕೂಡ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಯಾಕಂದ್ರೆ ರಾತ್ರಿ 10 ಗಂಟೆಗೆ ಹಲ್ಲೆ ಆದ ನಂತರ ಅವ್ರ ಮಗ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಹೋಗಿ ಕಂಪ್ಲೇಂಟ್ ಕೊಟ್ಟರು ಕೂಡ ರಾತ್ರಿ ಯಾರೂ ಬಂದಿಲ್ಲ. ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ದಾರೆ. ಬೆಳಿಗ್ಗೆ ಒಂದು ರೌಂಡ್ ಸ್ಕ್ಯಾನ್ ಮಾಡಿದ ನಂತರ, ಸ್ಕ್ಯಾನ್ ಮಾಡಿ ಇವತ್ತು ಬೆನ್ನು ಮೂಳೆಗಳು ಮುರಿದಿವೆ, ಆಪರೇಷನ್ ಮಾಡ್ಬೇಕಂತ ಹೇಳಿ ಡಾಕ್ಟರ್ ಹೇಳಿದ್ದಾರೆ. ಆದರೂ 10:30 ಆದ್ರೂ ಕೂಡ ಒಂದು ಕಡೆ ಪೊಲೀಸ್ ವ್ಯವಸ್ಥೆ, 10:30, ಬೆಳಿಗ್ಗೆ 10:30, 11 ಗಂಟೆಗೆ ನಾವು ಹೋಗಿದ್ದೀವಿ, ಇನ್ನೂವರೆಗೂ ಯಾರೂ ಕೂಡ ಬಂದು ಇವತ್ತು ಕಂಪ್ಲೇಂಟ್ ತೆಗೆದುಕೊಂಡಿಲ್ಲ. ಅಂದರೆ ಇಲ್ಲಿರುವಂಥ ಆಡಳಿತ ಇವತ್ತು ಪೊಲೀಸ್ ಇಲಾಖೆಯನ್ನು ಕೂಡ ನಿಯಂತ್ರಿಸ್ತಾ ಇದೆ. ಸಾರ್ವಜನಿಕರ ಮೇಲೆ ಅಷ್ಟು ಹಲ್ಲೆ ಆದ್ರೂ ಕೂಡ ಇವತ್ತು ಶಾಸಕರ ಒತ್ತಡಕ್ಕೆ ಮಣಿದು ಇವತ್ತು ಪೊಲೀಸ್ ಇಲಾಖೆ ಕೂಡ ಅವ್ರ ಕೈಗೊಂಬೆ ಕೆಲಸ ಮಾಡ್ತಿರೋದು. ಅದಾದ ನಂತರ ಇವತ್ತು ನಾವು ಅವರಿಗೆ ಜಿಲ್ಲಾ ಆಸ್ಪತ್ರೆ ಅವ್ರಿಗೆ ಹೇಳಿದ್ವಿ ನಾವು, ಇಲ್ಲ ಆಪರೇಷನ್ ಬೇಕಾಗಿದೆ ಮಾಡಬೇಕು ಅಂತ ಹೇಳಿದ್ರೆ ಅವರೇ ಹೇಳ್ತಾರೆ ಆಪರೇಷನ್ ಮಾಡ್ಬೇಕ್ರಿ ಅಂತ. ಆದ್ರೆ 2 ದಿನ ಬಿಟ್ಟು ಮಾಡ್ತೀನಿ ಅಂತ ಹೇಳಿದ್ರು. ಈಗಾಗಲೇ ಅವಶ್ಯಕತೆ ಇರುವಂಥ ಆಪರೇಷನ್ 2 ದಿನ ಬಿಟ್ಟು ಮಾಡಿದ್ರೆ ಏನಾಗುತ್ತೆ ಪರಿಸ್ಥಿತಿ, ಅದನ್ನ ಅವ್ರು ತಿಳ್ಕೊಳ್ಳೋ. ಆದ್ರೆ ಏನ್ ಹೇಳಿದ್ರು ಕೂಡ ಅವ್ರು ಒಪ್ತಾ ಇಲ್ಲ. ಅದಕ್ಕೆ ನಾವೇನ್ ಮಾಡಿದ್ವಿ, ನಾವೆಲ್ಲರೂ ಕೂಡ ಚರ್ಚೆ ಮಾಡಿ ಇವತ್ತು ಒಂದು ಕಂಪ್ಲೇಂಟ್ ಆದ ನಂತರ ನಮ್ಮ ಅಭ್ಯರ್ಥಿ ಅವರ ಇದು ಏನು ಕಾರ್ಯಕರ್ತನನ್ನ ನಾವು ಪ್ರೈವೇಟ್ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಿ ಅವ್ನಿಗೆ ಅಲ್ಲಿ ಒಳ್ಳೆ ಚಿಕಿತ್ಸೆ ಕೊಡ್ಲಿಕ್ಕೆ ನಾವು ವ್ಯವಸ್ಥೆ ಮಾಡ್ತೀವಿ. ಹಾಗಾಗಿ ಈ ಸಂಪೂರ್ಣ ವ್ಯವಸ್ಥೆಯನ್ನ ಏನು ಇಲ್ಲ ಹಲ್ಲೆ ಆಗಿದೆ ಅದನ್ನ ಖಂಡನೆ ಮಾಡ್ತೀವಿ. ಶೀಘ್ರವಾಗಿ ಇವತ್ತು ಕಂಪ್ಲೇಂಟ್ ಲಾಂಚ್ ಆಗಿದೆ, ಕಂಪ್ಲೇಂಟ್ ತೆಗೆದುಕೊಳ್ಬೇಕು ಮತ್ತು FIR launch ಆಗಬೇಕು. FIR ಆದ ನಂತರ ಆರೋಪಿಗಳನ್ನ ಶೀಘ್ರವಾಗಿ ಅರೆಸ್ಟ್ ಮಾಡಬೇಕು ಅನ್ನುವಂಥದ್ದು ನಮ್ಮ ಮನವಿ. ಅವ್ರ ಕಂಪ್ಲೇಂಟ್ ಬಂದು ತೆಗೆದು ಅವ್ರ ಮಗನ ಕೊಟ್ಟಿದ್ದಾರೆ.
ಸಂಗಮೇಶ್ ಅವ್ರ ಮಗನ ಕೊಟ್ಟ.
ಅಲ್ಲ, ಯಾರು ಹಲ್ಲೆ ಮಾಡಿ
ಅವನು ಕೂಡ ಅಲ್ಲಿರುವಂತಹ ಸ್ಥಳೀಯ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರ ಹೆಸರು.
ಪೊಲೀಸ್ ಇಲಾಖೆಗೆ ಮಾಹಿತಿ ಕೊಟ್ರೆ ಕಂಪ್ಲೇಂಟ್ ತೊಗೊಂತಾರ ಅಂತ ಏನು?
ನಾವು ನಿನ್ನೆ ಅವ್ರ ಮಗ ಹೋಗಿದ್ದಾನೆ.
ಇವಾಗ ಏನಾದ್ರು ಈ.
ನಾವೆಲ್ಲ ಒತ್ತಡ ಹಾಕಿ SP ಜೊತೆ ನಾವೆಲ್ಲರೂ ಕೂಡಿ ಮಾತಾಡಿದ್ವಿ. SP ಅವ್ರ ಮೇಲೆ ಮಾತಾಡಿದ್ವಿ ಮತ್ತು CPI ಕೂಡ ಮಾತಾಡಿದ್ವಿ ನಾವು. ಅವಾಗ ನಾವು ಮಾತಾಡಿ ಒತ್ತಡ ಹಾಕಿದ ಮ್ಯಾಗ ಇವತ್ತು ಒಬ್ಬ ಪೊಲೀಸನ್ನ ಕಳಿಸ್ಕೊಟ್ರು, ಒಬ್ಬ ರೈಟರ್ನ ಕಳಿಸ್ಕೊಟ್ರು ಹೊರತು PSIನೂ ಬಂದು ಇಲ್ಲಿವರೆಗೆ ಏನಾಗಿದೆ ಅಂತ ನೋಡಿಲ್ಲ, CPI ಅವರು ಬಂದಿಲ್ಲ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.